A one K T V ವೀಕ್ಷಕರಿಗೆ ನಮಸ್ಕಾರಗಳು. ಕೋಲಾರ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ವತಿಯಿಂದ ಕಾರುಗಳ ಸಾಲ ಮೇಳ ಎರಡು ದಿನಗಳಿಂದ ಯಶಸ್ವಿಯಾಗಿ ನಡೆದಿದೆ ಎಂದು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಕೋಲಾರ ವಲಯ ವ್ಯವಸ್ಥಾಪಕರು ತಿಳಿಸಿದರು. ಗ್ರಾಹಕರಿಗೆ ಹೆಚ್ಚಿನ ಕೊಡುಗೆ ನೀಡುವ ಭರವಸೆಯಿಂದ ಈ ಒಂದು ಕಾರು ಸಾಲ ಮೇಳ ಹಮ್ಮಿಕೊಳ್ಳಲಾಗಿತ್ತು. ಗ್ರಾಹಕರ ಕಡೆಯಿಂದ ಉತ್ತಮ ಸ್ಪಂದನೆ ಸಿಕ್ಕಿದೆ. ಹಲವಾರು ಬ್ಯಾಂಕ್ನ ಗ್ರಾಹಕರು ಭಾಗಿಯಾಗಿ ಕಾರು ಸಾಲವನ್ನು ಪಡೆದಿದ್ದಾರೆ. ಕಾರು ಸಾಲ ಮೇಳದಲ್ಲಿ ಬ್ಯಾಂಕಿನ ಕಡೆಯಿಂದ ಯಾವುದೇ ಟ್ಯಾಕ್ಸಿ ಅಥವಾ ಇತರೆ ವಾಹನಗಳಿಗೆ ಹೆಚ್ಚು ಹಣ ಪಾವತಿಸಬೇಕಾಗಿಲ್ಲ. ಕಾರು ಸಾಲವಲ್ಲದೆ ವಾಣಿಜ್ಯ ಸಂಬಂಧಿಸಿದಂತೆ ಸಾಲಗಳನ್ನು ವಿತರಿಸಲಾಗುತ್ತಿದೆ. ಗೋಲ್ಡ್ ಮೇಲೆ ಸಾಲ, ಟ್ಯಾಕ್ಸಿ ಓಡಿಸಲು ವಾಹನಕ್ಕೆ ಸಾಲ ಸೇರಿದಂತೆ ಹಲವು ವಾಣಿಜ್ಯ ಉದ್ದೇಶಕ್ಕಾಗಿ ಸಾಲ ನೀಡಲಾಗುತ್ತಿದೆ ಎಂದು ತಿಳಿಸಿದರು. ವರದಿ ಪರ್ವೀಜ್ ಅಹಮದ್.
ಆಗಿದ್ದಾರಂತ ಜನರಲ್ ಮ್ಯಾನೇಜರ್, ಕರ್ನಾಟಕ ಗ್ರಾಮೀಣ ಬ್ಯಾಂಕ್. ಆ, ಈಗ ನೋಡಿ, ನಾವು ಒಂದು ಸ್ಟೇಟು ಒಂದು ಆರ್ ಆರ್ ಬಿ ಆದ ತಕ್ಷಣ ಕೋಲಾರಲ್ಲಿ ಇದು ಒಂದು ನಾಲ್ಕು ನಾವು ಕಾರ್ ಕಂಪನಿಗಳ ಜೊತೆ ನಾವು ಟೈಅಪ್ ಮಾಡ್ಕೊಂಡಿದ್ದೀವಿ.
ಕಂಪನಿಗಳು.
ನಾವು ಈಗ ಬಹಳ ಬಲಿಷ್ಠವಾಗಿ ಹೊರ ಹೊಮ್ತಾ ಇದ್ದೀವಿ. ನಮ್ಮ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಒಂದು ಸಾವಿರ ಏಳ್ನೂರ ಐವತ್ತು ಶಾಖೆಗಳಿದೆ ಕರ್ನಾಟಕದಲ್ಲಿ. ಹೀಗಾಗಿ ನಾವು ಬಲಿಷ್ಠರಾಗಿ ಹೊಮ್ತಾ ಇದ್ದೀವಿ. ನಮ್ಮ ಕೋಲಾರ ರೀಜನ್ ಕೂಡ ಬಲಿಷ್ಠವಾಗಿ ಕಾರ್ಯ ಮಾಡ್ತಾ ಇದೆ. ನಾವು ಎರಡು ದಿನದಿಂದ ಇದು ಕಾರಿನ ಒಂದು ಮೇಳವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ನಾವು ನಾಲ್ಕು ಕಾರಿನ ಕಂಪನಿಗಳ ಜೊತೆ ಟೈಅಪ್ ಮಾಡ್ಕೊಂಡಿದ್ದೀವಿ. ಸುಮಾರು ರೆಸ್ಪಾನ್ಸ್ ಬರ್ತಾ ಇದೆ. ಇನ್ನು ಎಷ್ಟು ದಿನ?
ಇವತ್ತು ಕೊನೆ.
ಇವತ್ತು ಕೊನೆ. ನನ್ನ ವಿನಂತಿ ಏನಂದ್ರೆ, ಎಲ್ಲ ಕಸ್ಟಮರ್ಸ್ ಬಂದು ಇದರ ಸದುಪಯೋಗ ಪಡೆದುಕೊಳ್ಬೇಕು ಮತ್ತು ಹೆಚ್ಚಿನ ಅವಕಾಶಗಳನ್ನ ಮತ್ತು ಕರ್ನಾಟಕ ಗ್ರಾಮೀಣ ಬ್ಯಾಂಕಿನ ಜೊತೆಗಿನ ಸಂಬಂಧವನ್ನು ಬಲಿಷ್ಠಗೊಳಿಸ್ಬೇಕಂತ ನಾನು ಕೇಳ್ಕೊಳ್ತೇನೆ.
ಕರ್ನಾಟಕ ಗ್ರಾಮೀಣ ಬ್ಯಾಂಕಿನ ಕೋಲಾರ ವಲಯದ ವಲಯದ ವ್ಯವಸ್ಥಾಪಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಾವು ಕಳೆದ ಮೂರು ದಿವಸದಿಂದ ಈ ಆ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಕಡೆಯಿಂದ ಒಂದು ಕಾರ್ ಮೇಳವನ್ನು ವಿಶೇಷವಾಗಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದರಲ್ಲಿ ನಾವು ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ, ಯಾವುದೇ ಪ್ರೊಸೆಸಿಂಗ್ ಚಾರ್ಜಸ್ ಇಲ್ಲದೆ ಫ್ರೀಯಾಗಿ ನಾವು ಈ ಕಾರ್ ಮೇಳವನ್ನು ಏರ್ಪಡಿಸಿದ್ದೇವೆ.
ಈ ಕಾರ್ ಮೇಳ ಮೂರು ದಿವಸದಿಂದ ನಡೀತಾ ಇದೆ. ನಮಗೆ ಗ್ರಾಹಕರಿಂದ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಒಂದು ಸ್ಪಂದನೆ ಸಿಗ್ತಾ ಇದೆ. ಈ ದಿನ ಕೊನೆ ದಿನ ಆಗಿರ್ತದೆ. ಹಾಗೆ ಈ ದಿನ ಎಕ್ಸ್ಕ್ಲೂಸಿವ್ಲಿ ಮಾರುತಿ ಅವ್ರ ಕಡೆಯಿಂದ ನಾವು ಟೈಅಪ್ ಇರೋದ್ರಿಂದ ನಾವು ಹೆಚ್ಚು ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ನಾವು ನಮ್ಮ ಗ್ರಾಹಕರನ್ನ ಆಕರ್ಷಣೆ ಮಾಡಲು ಈ ಮೇಳವನ್ನು ವ್ಯವಸ್ಥೆ ಮಾಡಿದ್ದೇವೆ. ಆದ್ರಿಂದ ನಮ್ಮ ಗ್ರಾ ಅತ್ಯಂತ ನೆಚ್ಚಿನ ಗ್ರಾಹಕರಲ್ಲಿ ನನ್ನ ವಿನಂತಿ ಏನಂದ್ರೆ, ಈ ದಿನ ತಾವು ಹೆಚ್ಚಿನ ರೀತಿಯಲ್ಲಿ ಈ ಮೇಳಕ್ಕೆ ಭೇಟಿ ಕೊಟ್ಟು ನಮ್ಮ ಬ್ಯಾಂಕಿನ ಕಡೆಯಿಂದ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಕಾರ್ ಲೋನ್ ಪಡೆದು ಈ ಸಂಕ್ರಾಂತಿ ಸಂಭ್ರಮವನ್ನ ಆಚರಿಸಬೇಕು ಅಂತ ನಮ್ಮೆಲ್ಲರ ಗ್ರಾಹಕ ಬಂಧುಗಳಿಗೆ ನನ್ನ ಬ್ಯಾಂಕಿನ ಪರವಾಗಿ ಕೇಳ್ಕೊತಾ ಇದ್ದೀನಿ.
ಇವಾಗ ರೈತರ ಪರವಾಗಿದೆ ಸರ್.
ಎಲ್ಲದಕ್ಕೂ ಇದೆ, ಎಲ್ಲದಕ್ಕೂ ಇದೆ. ನಮ್ಮ ಬ್ಯಾಂಕಲ್ಲಿ ಕಾರ್ ಒಂದೇ ಅಂತಲ್ಲ, ಟ್ಯಾಕ್ಸಿ ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಟಿಲ್ಲರ್ ಇರ್ಬೋದು, ಅಥವಾ ಯಾವುದೇ ಇತರ ವಾಣಿಜ್ಯ ಬಳಕೆಗೆ ಸಿಗುವಂಥ ಎಲ್ಲ ವಾಹನಗಳಿಗೂ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲದ ವ್ಯವಸ್ಥೆ ಇರ್ತದೆ.
ಹಾಂ ಹಾಂ
ಆದ್ರಿಂದ ರೈತರು, ನಾವು ಈ ನೋಡಿ, ರೈತರಿಗೂ ಕೂಡ ನಾವು ಕಾರ್ ಲೋನ್ ಅನ್ನು ಕೊಡ್ತಾ ಇದ್ದೀವಿ.
ಹಾಂ
ಯಾವುದೇ I T returns ಬೇಕಾಗಿಲ್ಲ. ಹತ್ತು ಲಕ್ಷದವರೆಗೂ ನಾವು ರೈತರಿಗೆ ಕೇವಲ ಎರಡೂವರೆ ಎಕರೆ ವಾಣಿಜ್ಯ ಬೆಳೆ ಅಥವಾ ಐದು ಎಕರೆ ನಾವು ಮಾಮೂಲಿ ಬೆಳೆಗಳನ್ನು ಬೆಳೆಯುವಂಥ ರೈತರುಗಳಿಗೂ ಕೂಡ ನಾವು ಅತ್ಯಂತ ಕಡಿಮೆ ಬಡ್ಡಿ ಬಡ್ಡಿ ದರದಲ್ಲಿ ಕಾರ್ಗಳನ್ನು ಕೊಡ್ತಾ ಇದ್ದೀವಿ. ಹಾಗೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನಾವು ಕಳ ಕಡಿಮೆ ಐದು ವರ್ಷಕ್ಕಿಂತ ಕಡಿಮೆ ಅವಧಿಯಲ್ಲಿರುವಂಥ ಕಾರ್ಗಳನ್ನು ಸೆಕೆಂಡ್ ಹ್ಯಾಂಡ್ ಕಾರ್ಗೂ ಕೂಡ ನಾವು ನಮ್ಮ ಬ್ಯಾಂಕಿನ ಕಡೆಯಿಂದ ನಾವು ಹೆಚ್ಚಿನ ಸಾಲ ಸೌಲಭ್ಯಗಳನ್ನು ಕೊಡ್ತಾ ಇದ್ದೀವಿ. ಆದ್ರಿಂದ ಈ ಕಾರ್ ಮೇಳ ಅನ್ನೋದು ಎಲ್ಲ ಗ್ರಾಹಕರಿಗೂ ತೆರೆದಿದೆ. ಯಾವುದು ಸ್ಯಾಲ್ರಿಡ್ ಆಗಿರ್ಬೋದು ಅಥವಾ ಬಿಸ್ನೆಸ್ ಮೆನ್ಗಳಾಗಿರ್ಬೋದು ಅಥವಾ ರೈತರಾಗಿರ್ಬೋದು, ಸಾಮಾನ್ಯ ಗ್ರಾಹಕರಿಗೂ ಸಹ ನಾವು ಈ ಕಾರ್ಗಳನ್ನು ಹೆಚ್ಚಿನ ಆ, ಕ ರೀತಿಯಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ಕೊಡೋಕ್ಕೆ ನಾವು ವ್ಯವಸ್ಥೆ ಮಾಡಿದ್ದೀವಿ ಅಂತ ಈ ಮೂಲಕ ಕೇಳ್ಕೊಳ್ತೀವಿ.
ನಿಮ್ಮ ಸ್ಥಳ ಹೆಡ್ ಆಫೀಸು.
ಕೋಲಾರ ಕೋಲಾರ ಆ, ವಲಯ ಕಚೇರಿ ಇದೇ B S N L office railway station ಪಕ್ಕದಲ್ಲಿ ಇರುತ್ತದೆ. ಹಾಗೂ ಕೋಲಾರಾದ್ಯಂತ ಎಂಬತ್ತೆರಡು ಶಾಖೆಗಳಿರ್ತವೆ. ಕೋಲಾರ ನಗರದಲ್ಲಿ ನಾಲ್ಕು ಶಾಖೆಗಳಿದ್ದಾವೆ. ಸುತ್ತಮುತ್ತ ಹತ್ತು ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಹತ್ತು ಶಾಖೆಗಳಿದ್ದಾವೆ. ಗ್ರಾಹಕರು ಯಾವುದೇ ಶಾಖೆಗೆ ಹೋದ್ರೂ ಕೂಡ ಈ ಆ, ಸ- ಕಾರು ಸೌಲಭ್ಯನ ನಾವು ಸಾಲ ಸೌಲಭ್ಯನ ಪಡ್ಕೋಬಹುದು.